ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆನಲ್ಲಿರೋ ಶ್ರೀ ಇಂಪ್ಯಾಕ್ಸ್ ಅವ್ರದ್ದು ಹೋಲ್ಸೇಲ್ ಕಿಡ್ಸ್ ವೇರ್ ಕಲೆಕ್ಷನ್ಸ್ ಬಂದು ನೋಡೋಣ. ಇವ್ರ ಹತ್ರ ನಿಮಗೆ ಸ್ಟಾರ್ಟಿಂಗ್ ಸಿಕ್ಸ್ಟೀನ್ ಸೈಜ್ ಇಂದ up to forty forty four ತನಕ ನಿಮಗೆ ಕಿಡ್ಸ್ ವೇರ್ ಕಲೆಕ್ಷನ್ಸ್ ಸಿಗುತ್ತೆ. And premium collections, girls collections ಕೂಡ ಅವೈಲಬಲ್ ಇದೆ ಫ್ರೆಂಡ್ಸ್. ಜಸ್ಟ್ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರ ವಿಡಿಯೋನಲ್ಲಿ ತೋರಿಸಿದೀವಿ. ಹೋಲ್ಸೇಲ್ ಕ್ವಾಂಟಿಟಿ ಸೇಲ್ ಪರ್ಪಸ್ಗೆ ಯಾರಿಗಾದ್ರೂ ಬೇಕಾದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ನೋಡೋಗೆ ನಿಮಗೆ ಪರ್ಟಿಕ್ಯುಲರ್ ಪೀಸ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಿಂಗಲ್ ಪೀಸು ಕೂಡ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇದೆ. ಮತ್ತೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವಾಗ ನಾವು ನೋಡ್ತಾ ಇರೋದೆಲ್ಲ ಕೂಡ ಪಾರ್ಟಿ ವೇರ್ ಕಲೆಕ್ಷನ್ಸ್. ಇವ್ರ ಹತ್ರ ಕಿಡ್ಸ್ ವೇರ್ ಕಲೆಕ್ಷನ್ಸ್ ಇದೆ. Sizes starting from sir
Thirty two से forty forty
thirty two Okay, ಇವಾಗ ತೋರಿಸ್ತಾ ಇರೋದೆಲ್ಲ ತರ್ಟಿ ಟೂ ಇಂದ ಫಾರ್ಟಿ. ಇದು ಕೋಟ್ ಬರುತ್ತಾ?
nine hundred
ಇದು ಕೋಟ್ ಬರುತ್ತೆ, ತುಂಬ ಚೆನ್ನಾಗಿದೆ. Beautiful pattern, amazing design.
with half sari.
Hmm okay, work ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಸೈಜಸ್ ಸಿಗುತ್ತಾ ಸರ್ ಇದರಲ್ಲಿ?
Yeah,
ಫೋ ಪೋಸ್ಟರ್ ಕೊಡಿ. Price range sir nine hundred rupees.
nine hundred
ತುಂಬ ಚೆನ್ನಾಗಿದೆ. ವೇರ್ ಮಾಡಿದ್ರೆ ಲುಕ್ ಕೂಡ ನೋಡಿ ಈ ಥರ ಬರುತ್ತೆ. Just nine hundred rupees. ತುಂಬ ಯುನೀಕ್ ಆಗಿದೆ ಫ್ರೆಂಡ್ಸ್, ಬ್ಯೂಟಿಫುಲ್. ಇದು ನಿಮಗೆ ಟ್ರೆಡಿಷ್ನಲ್ ಪ್ಯಾಟರ್ನ್ಸಲ್ಲಿ ಲೆಹೆಂಗಾ ಟೈಪ್ ಬರುತ್ತೆ, ವಿತ್ ಹಿಪ್ ಬೆಲ್ಟು ಮತ್ತು ಬ್ಲೌಸ್ ಬರುತ್ತೆ. ಇದು price range eight fifty.
eight fifty.
Mention ಮಾಡೋದೆಲ್ಲ ಹೋಲ್ಸೇಲ್ ಪ್ರೈಸಾ?
Wholesale ಇದೆ, ರಿಟೇಲ್ ಎರಡು ಇದೆ.
ಓಕೆ, retail ತಗೊಂಡ್ರೆ ಇದೇ ಪ್ರೈಸಾ?
Seven
ಸಿಂಗಲ್ ಪೀಸ್ ಕೂಡ ಕೊರಿಯರ್ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಇನ್ನೂ ಬೇರೆ ಬೇರೆ ಪ್ಯಾಟರ್ನ್ಸ್ ಡಿಸೈನ್ಸ್ ಎಲ್ಲ ಕೂಡ ಸಿಗುತ್ತೆ. ಇವಾಗ ನಾವು ತೋರಿಸ್ತಾ ಇರೋ ಎಲ್ಲ ಪ್ಯಾಟರ್ನ್ ಅಲ್ಲಿ ನಿಮಗೆ ತರ್ಟಿ ಸೈಜ್ ಇಂದ ಅಪ್ ಟು ಫಾರ್ಟಿ ತನಕ ಸೈಜಸ್ ಸಿಗುತ್ತೆ. ಬ್ಲೌಸ್ ಇಲ್ಲಿ ತೋರಿಸಿ, ಪೋಸ್ಟರ್ ಬ್ಲೌಸ್ ನೋಡಿ, ಬ್ಲೌಸ್ ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ಇದು price range sir
thousand fifty fifty
thousand poster ನೋಡಿ ಈ ತರ ಬರುತ್ತೆ. ಸೊ ಇದರಲ್ಲಿ ತರ್ಟಿಯಿಂದ ಫಾರ್ಟಿ ತನಕ ಸೈಜಸ್ ಸಿಗುತ್ತೆ. ಕಲರ್ ಕಾಂಬಿನೇಷನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಇದು ಡಿಫ್ರೆಂಟ್ ಇದೆ. ಇದು range sir
thousand one fifty
thousand one fifty. Range sir seven fifty rupees.
seven fifty.
ಇದು ದುಪ್ಪಟ್ಟ ಬರುತ್ತಾ?
ಹ್ಞೂ
ತುಂಬ ಸಾಫ್ಟ್ ದುಪ್ಪಟ್ಟ ಬರುತ್ತೆ. ಇದು ಬ್ಲೌಸ್ ಬರುತ್ತೆ. ಅಂಡ್ ಕ್ರಶ್ ಫೀಲ್ ಅಲ್ಲಿ ನಿಮಗೆ ಈ ತರ ಲೆಹೆಂಗಾ ಟೈಪ್ ಅಲ್ಲಿ ಬರುತ್ತೆ ಫ್ರೆಂಡ್ಸ್, ವಿತ್ ಲೈನಿಂಗ್ ಎಲ್ಲ ಬರುತ್ತೆ. ಕಾಂಬಿನೇಷನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಇದು ನಿಮಗೆ ಬೇರೆ ಬೇರೆ ಪ್ಯಾಟರ್ನ್ಸ್ ಡಿಸೈನ್ಸ್ ಎಲ್ಲ ಕೂಡ ಸಿಗುತ್ತೆ. ಜಸ್ಟ್ ಸ್ಯಾಂಪಲ್ಗೆ ನಾವು ಪ್ಯಾಟರ್ನ್ ತೋರಿಸಿದೀವಿ. ನಿಮಗೆ ಇನ್ನೂ ಬೇರೆ ಏನಾದರೂ ಡಿಸೈನ್ಸು ಪ್ಯಾಟರ್ನ್ಸ್ ಬೇಕಾದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಆಯ್ತಾ? ಒಂದು ನಿಮಿಷ.
ಸೊ ಇದು range
Eight fifty.
eight fifty rupees, thousand one fifty rupees.
One fifty.
Dupatta extra ಬರುತ್ತಲ್ಲ, ಸೊ ಕ್ರಶ್ ಫೀಲ್ ಇದೆ ನೋಡಿ.
ಹಾಂ
ವರ್ಕ್ ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ಪ್ರೈಸ್ ಅಂತೂ ಅನ್ಬಿಲೀವಬಲ್. ವಿಡಿಯೋ ನೋಡೋಗೆ ಪರ್ಟಿಕ್ಯುಲರ್ ಪ್ಯಾಟರ್ನ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸಿಂಗಲ್ ಪೀಸ್ ಸಹ ಕೊರಿಯರ್ ಇದೆ. ಸೊ ಇದರಲ್ಲಿ ತರ್ಟಿಯಿಂದ ಫಾರ್ಟಿ ತನಕ ಸೈಜಸ್ ಸಿಗುತ್ತಾ?
ಹಾಂ
ಸೊ ಈ ತರ ಲೈಟ್ ಕಲರ್ ಪ್ಯಾಟರ್ನ್ಸ್ ಬೇಕಾದ್ರೆ ಲೈಟ್ ಕಲರ್ ಪ್ಯಾಟರ್ನ್ಸ್ ಕೂಡ ಅವೈಲಬಲ್ ಇದೆ. ಇದು ಚಿಕ್ಕ ಸೈಜಸ್ ಬರುತ್ತಾ ಸರ್?
ಹಾಂ twenty two ಸೆ forty.
Okay, so twenty two ಇಂದ ಫಾರ್ಟಿ ತನಕ ಸೈಜಸ್ ಇದೆ.
ಹಾಂ,
ಓಕೆ, ಎಲ್ಲ ಬಾಕ್ಸ್ ಪೀಸಸ್ ಬರುತ್ತೆ ಫ್ರೆಂಡ್ಸ್, ಪ್ರೀಮಿಯಂ ಕ್ವಾಲಿಟಿ. ಇದು range
Eight fifty.
eight fifty rupees. Wow, ಇದು ಕೂಡ ಚೆನ್ನಾಗಿದೆ. ಇದೆ ಇದು ಟ್ರೆಡಿಷನಲ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಲಾಂಗ್ ಫ್ರಾಕ್ ಟೈಪಾ,
ಹ್ಞೂ full government
full gown. Poster ತೋರಿಸಿ ಇದಕ್ಕೆ ನೋಡಿ, ಈ ತರ ಬರುತ್ತೆ. ಇದು ಸ್ಯಾರಿ ಟೈಪ್ ಬರುತ್ತೆ, ತುಂಬಾ ಯುನೀಕ್ ಆಗಿದೆ, cute piece.
sari with waistcoat.
hmm Okay, ಇದು price
Nine nine fifty ಅದು.
nine fifty. Starting range sir party wear collections ನಿಮ್ಮ ಹತ್ರ up to last?
Seven fifty, thousand six fifty,
Okay, seven ಫಿಫ್ಟಿಯಿಂದ thousand six fifty below range. ಇದು ವೈಟ್ ಕಲರ್ದು
thousand two fifty,
thousand two fifty. So beautiful patterns ಇದೆ ಫ್ರೆಂಡ್ಸ್, ಮಿಸ್ ಮಾಡೋಕ್ಕೆ ಹೋಗಬೇಡಿ. ಯುನೀಕ್ ಕಲರ್ ಕಾಂಬಿನೇಷನು, ಡಿಫ್ರೆಂಟ್ ಸ್ಟೈಲಲ್ಲಿ ನಿಮಗೆ ಪ್ಯಾಟರ್ನ್ ಸಿಗುತ್ತೆ. ಸೊ ನಾವು ಜಸ್ಟ್ ಸ್ಯಾಂಪಲ್ಗೆ ಒನ್ ಒನ್ ಪೀಸಸ್ ತೋರಿಸ್ತಾ ಇದ್ದೀವಿ. ಇದರಲ್ಲಿ ನಿಮಗೆ ಬೇರೆ ಪ್ಯಾಟರ್ನ್ಸ್ ಬೇಕಾದರೂ ಸಿಗುತ್ತೆ, ಬೇರೆ ಸೈಜಸ್ ಸಿಗುತ್ತೆ. ಬ್ಲೌಸ್ ತೋರಿಸಿ ಸರ್ ಇಲ್ಲಿ. ವಾವ್, ತುಂಬ ಚೆನ್ನಾಗಿದೆ ನೋಡಿ ಬ್ಲೌಸು, ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಕಾಸ್ಟ್ ಸರ್ ಇದು
thousand two fifty.
Thousand two fifty. ಇದಕ್ಕೆ ಕೋಟ್ ಬರುತ್ತೆ ನೋಡಿ ಈ ಥರ. ಓಕೆ, ಇದು ಸಿಂಗಲ್ ಕಲರಾ?
ಹ್ಞೂ ಚಾಕ್ ಫೋರ್ ಕಲರ್ ಬರುತ್ತೆ ಇದು.
ಇದು ಪೋಸ್ಟರ್ ತೋರಿಸಿ. ಫೋರ್ ಕಲರ್ಸ್ ಇದೆ ಇದರಲ್ಲಿ.
ಹ್ಞೂ
ವಾ, ಬ್ಯೂಟಿಫುಲ್, ಎಷ್ಟು ಚೆನ್ನಾಗಿದೆ ನೋಡಿ. ಬೇರೆ ಏನೇನು ಕಲರ್ ಸಿಗುತ್ತೆ ಸರ್ ಇದರಲ್ಲಿ?
ಇದೆಲ್ಲ ಪಿಸ್ತಾ ಗ್ರೀನ್, ಬ್ಲೂ
ಹಾಂ ಹ್ಞೂ
ಮತ್ತು ಯೆಲ್ಲೋ, ಇದೇ ಒಂದು ಕಲರ್ ಬರುತ್ತೆ.
ಓಕೆ
ಇದರಲ್ಲಿ ತ್ರೀ ಕಲರ್.
ಹ್ಞೂ
Thousand two fifty.
Okay, so ಇನ್ನೂ ಬೇರೆ ಬೇರೆ ಕಲೆಕ್ಷನ್ಸ್ ಬೇಕಾದರೂ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ, ಇನ್ನೂ ಒಳ್ಳೆ ಕಲೆಕ್ಷನ್ ನಿಮಗೆ ಸಿಗುತ್ತೆ. ಚೆನ್ನಾಗಿದೆ. ಇದು ಟ್ರೆಡಿಷ್ನಲ್ ವೆರೈಟಿ, ಇದಕ್ಕೆ ವಿತ್ ದುಪ್ಪಟ್ಟ ಕೂಡ ಬರುತ್ತೆ. Collections Crop top.
Crop top.
So ತುಂಬ ಚೆನ್ನಾಗಿದೆ ಇದು. ಅಂಡ್ ಕಲರ್ ಕಾಂಬಿನೇಷನ್ ಕೂಡ ಬ್ಯೂಟಿಫುಲ್. ಇದರಲ್ಲಿ sizes
Thirty two से forty.
okay, price range thousand two fifty.
Thousand two fifty. ಇದು ಸರಾರ.
ಹ್ಞೂ ಸರಾರ ಟೈಪ್ ಬರುತ್ತೆ ಇದು ನಿಮಗೆ, ಬಾಟಮ್ ಸರಾರ ಬರುತ್ತೆ. ಕಾಸ್ಟ್ ಸರ್ ಇದು Thousand two fifty.
Thousand two fifty.
ಎಲ್ಲಾದರೂ ತರ್ಟಿ ಟು ಫಾರ್ಟಿ ಸೈಜ್ ಸಿಗುತ್ತಾ?
ಹಾಂ,
ಇದು ಒಂದು ನೋಡಿ, ವೈಟ್ ಕಾಂಬಿನೇಷನಲ್ಲಿ ಎಷ್ಟು ಚೆನ್ನಾಗಿದೆ. ವೆಲ್ವೆಟ್ ಬ್ಲೌಸ್ ಬರುತ್ತೆ, ಕಾಂಬಿನೇಷನ್ ಕೂಡ ಚೆನ್ನಾಗಿದೆ. ಇದು cost thousand one fifty.
Thousand one fifty.
Okay okay.
ನೋಡಿ, ಫ್ರಾಕ್ಸು
ಹ್ಞೂ
ತ್ರೀ ಕಲರ್ಸ್ ಬರುತ್ತೆ.
ಇದು ಸ್ಟಾರ್ಟಿಂಗ್ ಪ್ರೈಸಾ ಫ್ರಾಕಲ್ಲಿ? ಗ್ರ್ಯಾಂಡಾಗೂ ಇದೆ ಫ್ರಾಕು. ಸೊ ಈ ಥರ ನಿಮಗೆ silk material with netted material ಬಂದಿದೆ, ಡಿಫ್ರೆಂಟ್ ಆಗಿದೆ. ಇದು ಪ್ರೈಸ್ ಎಷ್ಟು ಬರುತ್ತೆ?
ತ್ರೀ ಕಲರ್ಸ್ ಕಬಾರ್ಡ್.
ಯಾವುದು? ನೂರ ಹದಿನೆಂಟು.
Hundred and eighteen rupees wholesale price.
ಹಾಂ,
Retail ಆದರೆ ಎಕ್ಸ್ಟ್ರಾ ಇರುತ್ತೆ. ಎಕ್ಸ್ಟ್ರಾ ಜಿ ಎಸ್ ಟಿ ಕೂಡ ಇರುತ್ತಾ?
ಹಾಂ, ಜಿ ಎಸ್ ಟಿ ಆಗುತ್ತೆ. ಅದು ಎಷ್ಟು ತೊಗೊಂತೀರ ಅದ್ರ ಮೇಲೆ.
ಓಕೆ, ಫೈವ್ ಪರ್ಸೆಂಟ್ ಎಲ್ಲ G S T.
S.
So ಇದರಲ್ಲಿ ನೋಡಿ ಪ್ಯಾಟರ್ನ್ಸ್ ಇದೆ ಫ್ರೆಂಡ್ಸ್. ನಿಮಗೆ ಇದರಲ್ಲಿ ಪರ್ಟಿಕ್ಯುಲರ್ ವೆರೈಟಿನಲ್ಲಿ ತ್ರೀ ಕಲರ್ಸ್ ಬರುತ್ತೆ. ಇದು ಬೇರೆ ಡಿಸೈನ್ ಇದೆ, ಇದು ಬೇರೆ ಡಿಸೈನ್ ಇದೆ, ಪ್ರಿಂಟ್ ಚೇಂಜ್ ಆಗಿದೆ. ಇದರಲ್ಲಿ ಕಲರ್ಸ್ ನೋಡಿ, ಬ್ಲೂ ಕಲರ್ ಒಂದಿದೆ, ಆರೆಂಜ್ ಅಂಡ್ ಪಿಂಕ್ ಕಲರು ಚೆನ್ನಾಗಿದೆ. ಇದು ಏನ್ pattern sir?
One seventy madam rate.
Party wear
Party wear.
Sir? ಇದು ರೇಂಜ್ ಎಷ್ಟು ಬರುತ್ತೆ ಸರ್? ತುಂಬಾ ಚೆನ್ನಾಗಿದೆ ಇದು.
ನೂರ ಎಪ್ಪತ್ತು ರೂಪಾಯಿ.
One seventy rupees wholesale price.
ಒಂದು ಸರ್ ಆರಾಮ.
ಆರಾಮಾಗಿ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ವರೆಗೂ ಸೇಲ್ ಮಾಡ್ಕೋಬಹುದು ಫ್ರೆಂಡ್ಸ್. ಸೊ Sale ಪರ್ಪಸ್ಗೆ ಅಂದ್ರೆ ಇವ್ರ ಹತ್ರ ತುಂಬಾನೇ ರೀಸನಬಲ್ ಪ್ರೈಸ್ಗೆ ಸಿಗುತ್ತೆ.
Three seventy.
ಆಲ್ಮೋಸ್ಟ್ ಎಲ್ಲ ಪ್ಯಾಟರ್ನ್ ಅಲ್ಲಿ ಸಿಗುತ್ತೆ. ಈಚ್ ವೆರೈಟಿನಲ್ಲಿ ನಿಮಗೆ ತ್ರೀ ತ್ರೀ ಕಲರ್ ಕಾಂಬಿನೇಷನ್ ಬರುತ್ತೆ. ಈ ಪರ್ಟಿಕ್ಯುಲರ್ ಡಿಸೈನ್ ಅಲ್ಲಿ ಸೈಜಸ್ ಯಾವ ತರ ಬರುತ್ತೆ ಸರ್?
ಹಾಂ, sixteen eighteen twenty.
Sixteen eighteen twenty. So ಇದೇ ಪ್ಯಾಟರ್ನ್ ಅಲ್ಲಿ twenty two twenty four twenty six ಬೇಕಂತ ಸಿಗುತ್ತಾ?
One year, two year, three year. ಹಾಂ, ಅದನ್ನು ಸಿಗತ್ತೆ ಸಿಗತ್ತೆ ಸಿಗತ್ತೆ.
ಓಕೆ, ಇದಂತೂ ತುಂಬಾ ಚೆನ್ನಾಗಿದೆ. ಇದು ಪಾರ್ಟಿ ವೇರ್ ಗೌನ್ ಎಲ್ಲ ಸರ್.
ಹ್ಞೂ, ನೂರ ಎಪ್ಪತ್ತು, one seventy.
ಇದು ಪ್ರೈಸ್ one seventy rupees. Low price ಇದೆ, ಬಟ್ quality ಕೂಡ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್.
Three colour,
ಈ ತರ ನಿಮಗೆ ತ್ರೀ Colours ಬರುತ್ತೆ ಅಂಡ್ ತ್ರೀ ಸೈಜಸ್ ಬರುತ್ತೆ.
brand item.
Sixteen eighteen twenty twenty two twenty four twenty six ಸಿಗುತ್ತೆ. ಸೊ ಅದು ಸೈಜ್ ಮೇಲೆ ನಿಮಗೆ ಪ್ರೈಸ್ ವೇರಿಯೇಷನ್ಸ್ ಇರುತ್ತೆ ಫ್ರೆಂಡ್ಸ್. ರೀಟೇಲ್ ಪರ್ಚೇಸ್ ಮಾಡ್ಕೋಬೇಕಂದ್ರೆ ಮಿನಿಮಮ್ ನಿಮಗೆ ಒಂದು ಫಿಫ್ಟಿ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಇರುತ್ತೆ. ಓಕೆ, ಎಲ್ಲ ಡಿಫ್ರೆಂಟ್ ಆಗು ಇದೆ, ವಿತ್ ನಿಮಗೆ can can ಇದೆ, ಲೈನಿಂಗು ಇದೆ, ಡಿಫ್ರೆಂಟ್ ಆಗು ಇದೆ. ತ್ರೀ ಕಲರ್ಸ್ ಇದೆ, ಒಂದು ಸ್ಕಿನ್ ಕಲರ್ ಇದೆ ಅಂಡ್ ಪಿಂಕ್ ಒಂದಿದೆ, ವೈಟ್ ಕಲರ್ ಒಂದಿದೆ. ತ್ರೀ ಕಲರ್ಸ್ ತುಂಬಾನೇ ಚೆನ್ನಾಗಿದೆ. ಇದೇ ಪ್ಯಾಟರ್ನ್ ಅಲ್ಲಿ ಇನ್ನೂ ಬೇರೆ ಬೇರೆ ಡಿಸೈನ್ಸ್ ಬೇಕಾದ್ರೆ ಸಿಗುತ್ತಾ ಇದರಲ್ಲಿ?
ತುಂಬ ಇದೆ, ನೂರಾರು ಡಿಸೈನ್ ಇದೆ. ಹೌದು,
ಸರ್ ಇದೇನು ಸರ್ ಡಿಸ್ಟಿಕ್ ಹಾಕೋಬೋದಾ?
ಹಾಂ
ಬ್ಲ್ಯಾಕ್ ವಿತ್ ಸ್ಕಿನ್ ಕಲರ್ ಇದೆ.
ಹಾಂ ಅದು one one eight ನೂರ ಹದಿನೆಂಟು
ರೇಂಜ್ ಸರ್ ಇದು? One one eight. Okay, ಇದರಲ್ಲಿ ತ್ರೀ ಪ್ಯಾಟರ್ನ್ಸ್ ಬರುತ್ತಾ?
ಹಾಂ
ಕಾಮನ್ ಸ್ಕಿನ್ ಕಲರು, ಬೇರೆ ಕಲರ್ಸು ಮೆರೂನು, ಇನ್ನೊಂದು ಯಾವುದಿದೆ?
ಮೇಡಮ್ ಮೂರು ಕಲರ್ ಬರುತ್ತೆ.
Three patterns. Range
ನೂರ ಹದಿನೆಂಟು ರೂಪಾಯಿ.
ಓಕೆ, ಕಡಿಮೆ ಪ್ರೈಸಲ್ಲಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ.
ಆರಾಮ ತ್ರೀ ಸೆವೆಂಟಿ ಫೈವ್ ಮಾರ್ಬೋದು.
ಹ್ಞೂ, ಸೇಲ್ ಮಾಡೋರಿಗೆಲ್ಲ ಬೆನಿಫಿಟ್ ಇರುತ್ತೆ. ಇನ್ನು ಬೇರೆ ಗ್ರ್ಯಾಂಡ್ ವೆರೈಟೀಸ್ ಎಲ್ಲ ಕೂಡ ಸಿಗುತ್ತೆ. ಇದೇನು ಪ್ಯಾಟರ್ನ್ ಸರ್?
ಇದು ಎಲ್ಲ ಟಿಶ್ಯೂ ಮ್ಯಾಟ್ರಿಯಲ್ ಇದೆ.
ಹ್ಞೂ, ಟಿಶ್ಯೂ ಅದ, ಶೈನಿಂಗ್ ಇದೆ. ಈ ಥರ ಫ್ಲವರ್ಸ್ ಡಿಸೈನ್ ಬಂದಿದೆ, ನೋಡೋಕ್ಕೆ ತುಂಬ ಡಿಫ್ರೆಂಟ್ ಆಗಿದೆ ನೋಡಿ.
ನೂರ ಇಪ್ಪತ್ತಾರು.
ಇದರಲ್ಲಿ One twenty six rupees.
S,
ಇದರಲ್ಲಿ ನಿಮಗೆ ತ್ರೀ ಕಲರ್ಸ್ ಇದೆ friend, three colours three sizes ಬರುತ್ತೆ, ಡಿಫ್ರೆಂಟ್ ಆಗಿದೆ.
three size
ಸೊ ಇದು ನೆಟೆಡ್ ಮೆಟೀರಿಯಲ್ ಬಂದಿದೆ, ಒಳಗಡೆ ಲೈನಿಂಗ್ ಎಲ್ಲ ಕೊಟ್ಟಿದ್ದಾರೆ. ಡಿಫ್ರೆಂಟ್ ಆಗಿ ಬೇಕು ಅಂದರೆ ಸೇಲ್ ಎಲ್ಲ ಕೂಡ ಆರಾಮಾಗಿ ತ್ರೀ ಹಂಡ್ರೆಡ್ ಅಬೌವ್ ಸೇಲ್ ಮಾಡ್ಕೋಬೋದು.
ಆರಾಮ ಆರಾಮ ಹಾಂ
ಆಫ್ಗೆ ಆಫ್ ಇರುತ್ತಲ್ಲ, ಹಂಡ್ರೆಡ್ ರುಪೀಸ್ ಅಂದರೆ ಟೂ ಹಂಡ್ರೆಡ್ ರುಪೀಸ್ ಸೇಲ್ ಮಾಡ್ಕೋಬೋದು.
ಆರಾಮಾಗಿ ಮಾಡಿ.
ಸರ್ ಇದೇನು ಪ್ಯಾಟರ್ನ್ ಸರ್ ಡಿಫ್ರೆಂಟ್ ಆಗಿದೆ?
ಅದು ಸಿಲ್ಕಿ ಮ್ಯಾಟ್ರಿಯಲ್ ಇದೆ, ಚೆನ್ನಾಗಿದೆ.
ಹ್ಞೂ, ಡಿಫ್ರೆ ಇದು range
One eighty two.
one eighty two rupees.
ಮೂರು ಕಲರ್ ಇದೆ, ಮೂರು size ಬರುತ್ತೆ.
ಹ್ಞೂ, Wholesale quantity ತ ಫುಲ್ ಸೆಟ್ಟು ತಗೊಂಡ್ರೆ ಸೇಮ್ ಪ್ರೈಸ್ಗೆ ಕೊಡ್ತೀರಲ್ಲ?
Same same price same price.
Okay, retail ಅಂದ್ರೆ ಮಾತ್ರ ಎಕ್ಸ್ಟ್ರಾ ಇರುತ್ತೆ.
Retail ಅಂದರೆ ಎಕ್ಸ್ಟ್ರಾ ಇರುತ್ತೆ, ಒಂದು eighty rupees sixty rupees extra ಇರುತ್ತೆ.
ಓಕೆ, ಅಪ್ರಾಕ್ಸಿಮೇಟ್ ಒಂದು ಹಂಡ್ರೆಡ್ ರುಪೀಸ್ ಒಳಗಡೆ ಇರುತ್ತೆ.
ಹಾಂ, ಅದು ತಿಳ್ಕೊಳ್ಳಿ, ಒಂದು ಐಟಮ್ ಮೇಲೆ ಇದೆ ರೇಟ್.
ಓಕೆ, ಅದು ಪ್ರೈಸ್ ಮೇಲೆ ಡಿಫರ್ ಆಗುತ್ತೆ, ಫಿಫ್ಟಿಯಿಂದ ಹಂಡ್ರೆಡ್ ಒಳಗಡೆ ಇರುತ್ತೆ.
ಹಾಂ, ಡಿಫರೆನ್ಸ್ ಡಿಫರೆನ್ಸ್. ರಿಟೇಲ್ ಅವರು ಕ್ವಾಂಟಿಟಿ ತೊಗೊಂಡ್ರೆ ಜಿ ಎಸ್ ಟಿ ರಿಟೇಲ್ ಅವ್ರಿಗೆ ಇರಲ್ಲ, ಹೋಲ್ಸೇಲ್ಗೆ
ಎಕ್ಸ್ಟ್ರಾ ಜಿ ಎಸ್ ಟಿ ಇರುತ್ತಾ? ಹಾಂ, ಬಟ್ ರೀಟೇಲ್ ಅಂದರೆ ಕೂಡ ಕ್ವಾಂಟಿಟಿ ತಗೋಬೇಕಾ?
ಆ ಕ್ವಾಂಟಿಟಿ ಹಾಂ ಟೂ ತೌಸಂಡ್ ಹಾಂ ಹಂಗಂತಂದ್ರೆ ಕೊಡ್ತೀವಿ.
ಮಿನಿಮಮ್ ಒಂದು ಟೂ ತೌಸಂಡ್ಗೆ ತಗೊಂಡ್ರೆ ಕೊಡ್ತೀರಾ? ಓಕೆ, ಇದರಲ್ಲಿ ಕಲರ್ಸ್ ನೋಡಿ ತುಂಬಾ ಡಿಫ್ರೆಂಟ್ ಆಗಿದೆ. ಮಸ್ಟರ್ಡ್ ಎಲ್ಲ ಒಂದಿದೆ, ಇದು ಒಂದು ಮೆರೂನ್ ಇದೆ ಆ್ಯಂಡ್ ಒಂದು ಬ್ಲೂ ಇದೆ. ಮೂರೂ ಮೂರು ಸೈಜ್ ಇರುತ್ತೆ. ಇದು ಸ್ವಲ್ಪ ಬಿಗ್ ಸೈಜ್ ಅಲ್ಲ,
ಹಾಂ, ಟ್ವೆಂಟಿ ಥರ್ಟಿ ಅವ್ರು ಮೂರು ವರ್ಷದಿಂದ ಹತ್ತು ವರ್ಷ ತನಕ ಸೈಜು.
ತ್ರೀ ಇಯರ್ಸ್ ಇಂದ ಟೆನ್ ಇಯರ್ಸ್ ವರೆಗೂ ಆಗುತ್ತೆ.
ಯಾ ಹಾಂ
ಡಿಫ್ರೆಂಟ್ ಆಗಿದೆ ನೋಡಿ. ಫ್ರಂಟ್ ಅಲ್ಲಿ ಈ ತರ ಡಿಫ್ರೆಂಟ್ ಆಗಿ ಡಿಸೈನ್ ಬಂದಿದೆ ಅಂಡ್ ಕಂಪ್ಲೀಟ್ ನಿಮಗೆ ಚಿಮ್ಕಿ ವರ್ಕು ಬಂದಿದೆ. ಸೊ ಚೀಪ್ ಅಂಡ್ ಬೆಸ್ಟ್ ಅಂತ ಹೇಳ್ಬೋದು. ಆರಾಮಾಗಿ six hundred seven hundred sale ಮಾಡ್ಕೋಬಹುದು.
ಆರಾಮ ಆರಾಮ ಮಾರು.
ಇದು range sir
ಮೂರು colour two ninety
two ninety eight rupees. Extra compulsory G S T ಇರುತ್ತೆ ಫ್ರೆಂಡ್ಸ್. ನಾನು ಮೆನ್ಷನ್ ಮಾಡೋ ಪ್ರೈಸ್ ಎಲ್ಲ without G S T. Different ಆಗಿದೆ ನೋಡಿ ಕಲರ್ ಕಾಂಬಿನೇಷನ್ ಕೂಡ. ಅಂಡ್ ಇದರಲ್ಲಿ ನಿಮಗೆ ತ್ರೀ ಕಲರ್ಸ್ ಬರುತ್ತೆ. ಒಂದು ಪಿಂಕ್ ಇದೆ, ಲೆಮನ್ ಎಲ್ಲೋ ಇದೆ ಅಂಡ್ ಸ್ಕೈ ಬ್ಲೂ ಇದೆ.
ಆರು ಸೈಜ್ ಬರುತ್ತೆ.
ಇದರಲ್ಲಿ ಪ್ಯಾಕ್ ಆಫ್ ಸಿಕ್ಸ್ ಸೈಜಸ್ ಬರುತ್ತೆ. ಬಂಡಲ್ ಆದ್ರೆ ಸಿಕ್ಸ್ ಪಿ ಸೈಜಸ್ ತಗೋಬೇಕು.
ಹಾಂ, ಸಿಕ್ಸ್ ಸೈಜ್ ತಗೋ
ಸರ್ ಇದೇನು material sir?
ನೋಡಿ madam, fancy
Georgette material with netted ಕೊಟ್ಟಿದ್ದಾರೆ ಫ್ರೆಂಡ್ಸ್. ಒಳಗಡೆ ನಿಮಗೆ ಲೈನಿಂಗ್ ಎಲ್ಲ ಇದೆ. ತುಂಬಾನೇ ಸ್ಮೂತ್ ಇದೆ, ಮಕ್ಕಳಿಗೆ ಕಂಫರ್ಟಬಲ್ ಕೂಡ ಇರುತ್ತೆ. ಮೆಟೀರಿಯಲ್ ಅನ್ನೋದು ಲೈಟ್ ವೈಟ್ ಇದೆ. ರೇಂಜ್ ಸರ್ ಇದು
two ninety eight.
Two ninety eight.
ಹಾಂ,
So ತುಂಬಾನೇ cheap and best price friends. Sale ಮಾಡೋರಿದ್ರೆ ಮಾತ್ರ ಮಿಸ್ ಮಾಡಬೇಡಿ ಇಂಥ ಶಾಪ್ನ. ನಿಮಗೆ ಒಳ್ಳೆ ಪ್ರೈಸ್ಗೆ ಒಳ್ಳೆ ಮೆಟೀರಿಯಲ್ ಅನ್ನೋದು ಸಿಗುತ್ತೆ. ಆರಾಮಾಗಿ ನೀವು ಡಬಲ್ ಮಾಡ್ಕೊಂಡು ಸೇಲ್ ಮಾಡ್ಬೋದು. ಇಲ್ಲ ಯಾರಾದ್ರೂ ಬಿಸ್ನೆಸ್ ಹೊಸಾಗೆ ಸ್ಟಾರ್ಟ್ ಮಾಡಬೇಕು ಅನ್ಕೊಂಡಿದ್ರೆ ಕೂಡ ಡೈರೆಕ್ಟ್ ಆಗಿ ಇವ್ರ ಶಾಪ್ಗೆ ಬನ್ನಿ. ನಿಮ್ಗೆ ಎಲ್ಲ ಪ್ರಾಪರ್ ಆಗಿ ಹೇಳ್ತಾರೆ ಯಾವ ತರ ಐಟಮ್ ನೀವು ಪರ್ಚೇಸ್ ಮಾಡ್ಕೊಂಡ್ರೆ ಸೇಲ್ ಮಾಡ್ ಆಗುತ್ತೆ ಅಂತ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಫ್ರೆಂಡ್ಸ್ ಎಲ್ಲಾನು. ನಿಮಗೆ ಲೈಟ್ ಕಲರ್ಸ್ ಬೇಕಾ ಲೈಟ್ ಸಿಗುತ್ತೆ, ಡಾರ್ಕ್ ಕಲರ್ಸ್ ಬೇಕಾ ಡಾರ್ಕ್ ಕಲರ್ಸ್ ಸಿಗುತ್ತೆ. ಇದರಲ್ಲಿ ಕಾಂಬಿನೇಷನ್ ಆಫ್ ತ್ರೀ ಸೈಜಸ್ ಇರುತ್ತೆ. ನೀವು ತ್ರೀ ಸೈಜಸ್ ಕಂಪಲ್ಸರಿ ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ.
Courier facility, ಫೆಸಿಲಿಟಿ ಎಲ್ಲ ಕೊಡ್ತೀವಿ.
ಓಕೆ, ಮಿನಿಮಮ್ ಫೈವ್ ತೌಸಂಡ್ಗೆ ತಗೋಬೇಕು.
ಹಾಂ, ಫೈವ್ ತೌಸಂಡ್.
ವಿಡಿಯೋ ಕಾಲಲ್ಲಿ ತೋರಿಸ್ತಿರಲ್ಲ ಕಲೆಕ್ಷನ್ಸ್ ಎಲ್ಲ ಕೂಡ ಎಷ್ಟು ಡಿಫ್ರೆಂಟ್ ಆಗಿದೆ ನೋಡಿ.
ಹಾಂ, ಫೈವ್. ಓ, ತೋರ್ಸ್ ತೋರಿಸ್ತೀವಿ.
ನಿಜವಾಗ್ಲೂ ತುಂಬಾನೇ reasonable price. Two two ninety eight, two rupees ಕಡಿಮೆ, three hundred rupees.
Two ninety eight ಅಷ್ಟೇ. ಹಾಂ,
Okay, so ಇದರಲ್ಲಿ ಸಿಕ್ಸ್ ಸೈಜಸ್ ಒಂದೇ ಪ್ರೈಸ್ ಇರುತ್ತಾ? ಸೈಜಸ್ ಮೇಲೆ ಸೇಮ್ ಪ್ರೈಸ್ ಇರುತ್ತೆ.
ಸೇಮ್ ಸೇಮ್ ಪ್ರೈಸ್. ಅವ್ರು ಬೇರೆ ಬೇರೆ ಪ್ರೈಸ್ಗೆ ಮಾರ್ಬೋದು. ದೊಡ್ಡ ಸೈಜ್ ಅಂದರೆ ಅವರು ಜಾಸ್ತಿ ಜಾಸ್ತಿ ಮಾರ್ಬೋದು.
ಓಕೆ, ಒಂದು ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ದೊಡ್ಡ ಸೈಜ್ ಮೇಲೆ ಇಕ್ಕೊಂಡು ಸೇಲ್ ಮಾಡ್ಕೋಬಹುದು. ಬಟ್ ನೀವು ಕೊಡೋದು ಒಂದೇ price.
ನಮ್ಮದು ಅದೇ ಒಂದೇ ರೇಟ್, ಒಂದೇ ಪ್ರೈಸ್. ಹೋಲ್ಸೇಲ್ನೆಲ್ಲ ಹಂಗೆ ಆಗೋದು.
Okay, and compulsory extra G S T ಮಾತ್ರ ಇರುತ್ತೆ.
ಅದು ಜಿ ಎಸ್ ಟಿ.
ಸರ್, ಇದೇನು ಮೆಟೀರಿಯಲು?
ಇಲ್ಲ, ಫ್ಯಾನ್ಸಿ ಮೆಟೀರಿಯಲ್ ಇದೆ ಮೇಡಮ್, ಸೂಪರ್.
ಫ್ಯಾನ್ಸಿ ಮೆಟೀರಿಯಲು, ಒಂಥರ ನೆಟ್ಟೆಡ್ ಪ್ಯಾಟರ್ನ್ ಇದೆಲ್ಲ.
ಹಾಂ, ಮೂರು ಕಲರ್ ಬರ್ತದೆ.
ರೇಂಜ್ ಸರ್ ಇದು ಪ್ರೈಸ್ ಎಷ್ಟು ಬರುತ್ತೆ?
ಮುನ್ನೂರ ಹತ್ತು ರೂಪಾಯಿ.
Three hundred ten rupees. Three colours ಬರುತ್ತೆ ಫ್ರೆಂಡ್ಸ್. ಒಂದು ಡಾರ್ಕ್ ಕಲರ್ ಇದೆ, ಡಾರ್ಕ್ ಪಿಂಕ್, ಒಂದು ಲಮ್ light orange colour, light pink ಇದೆ. ತ್ರೀ ಕಲರ್ ಕಾಂಬಿನೇಷನ್ಸ್ ಬರುತ್ತೆ, ತ್ರೀನು ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಇದೆ. ಸರ್, ಇದೇನು ಪ್ಯಾಟರ್ನ್ ಸರ್? ಇದು ತುಂಬಾನೇ ಚೆನ್ನಾಗಿದೆ.
ಮೇಡಮ್, ಇದು ಟಿಶ್ಯೂ ಮೇಲೆ ಇದೆ. ಮೂರು ವರ್ಷದಿಂದ ಒಂದು ಟೆನ್ ಇಯರ್ಸ್ ತನಕ ಸೈಜ್ ಇದೆ.
ಹ್ಮ್ ಹಾಂ, ತ್ರೀ ಇಯರ್ಸ್ ಇಂದ ಟೆನ್ ಇಯರ್ಸ್ ವರೆಗೂ ಆಗುತ್ತೆ.
ಹಾಂ ಹಾಂ
ಡಿಫ್ರೆಂಟ್ ಆಗಿದೆ ಸರ್ ಇದಂತೂ ನಿಜವಾಗ್ಲೂ ಪ್ಯಾಟರ್ನೇ ಡಿಫ್ರೆಂಟ್ ಆಗಿದೆ. ಒಂಥರ ಬಾರ್ಬಿ ಫ್ರಾಕ್ ಯಾವ ತರ ಇದೋ ಅದೇ ಟೈಪ್ ಇದೆ. ಇದು range
two ninety.
Two ninety.
ಹಾಂ,
Wow, ತುಂಬಾ ಚೆನ್ನಾಗಿದೆ. ಡಿಫ್ರೆಂಟ್ ಆಗಬೇಕು ಅಂದ್ರೆ ಇದು ತುಂಬಾ ಡಿಫ್ರೆಂಟ್ ಆಗಿದೆ. ಸೈಜಸ್ ಯಾವ ತರ ಬರುತ್ತೆ?
Twenty thirty ಥರ್ಟ್ ಟ್ವೆಂಟಿಯಿಂದ thirty.
twenty two
ಒಂದು ತ್ರೀ ಇಯರ್ಸ್ ತ್ರೀ ಇಯರ್ಸಿಂದ ಒಂದು ಟೆನ್ ಇಯರ್ಸ್ ತನಕ ಸೈಜ್ ಬರುತ್ತೆ.
ತರ್ಟಿವರೆಗೂ ಇದೆ. ಪ್ರೈಸ್ ಮಾತ್ರ ತುಂಬಾ ರೀಸನಬಲ್ ಇದೆ. ಹ್ಮ್ ತ್ರೀ ಇಯರ್ಸ್ ಇಂದ ಟೆನ್ ಇಯರ್ಸ್ ವರೆಗೂ ಸಿಗುತ್ತೆ. ಇದು ಕೂಡ ಬಾರ್ಬಿ ಫ್ರಾಕ್ ಟೈಪ್ ಅಲ್ಲಿ ಇದೆ ನೋಡಿ, ಡಿಫ್ರೆಂಟ್ ಆಗಿದೆ ಈ ಪ್ಯಾಟರ್ನ್ ಕೂಡ. ಮೇಲೆ ಸಿಲ್ಕ್ ಫ್ಯಾಬ್ರಿಕ್ ಕೊಟ್ಟು ನೆಟೆಡ್ ಅಲ್ಲಿ ನಿಮಗೆ ಫಿಲ್ ಡಿಸೈನ್ ಬಂದಿದೆ, ವಿತ್ ಬೆಲ್ಟ್ ಇದೆ. ಇದು ಯಾವ ಸೈಜ್ ಇಂದ ಯಾವ ಸೈಜ್ ವರೆಗೂ ಸಿಗುತ್ತೆ sir?
Twenty thirty.
Twenty to thirty, almost ಎಲ್ಲ ಕೂಡ ಟ್ವೆಂಟಿಯಿಂದ ತರ್ಟಿ ಸೈಜ್ ವರೆಗೂ ಸಿಗುತ್ತೆ.
ಹಾಂ, ತ್ರೀ ಇಯರ್ಸಿಂದ ಒಂದು ಟೆನ್ ಇಯರ್ಸ್ ತನಕ.
ರೇಂಜು ಪ್ರೈಸ್ ಸರ್ ಇದು?
Two ninety.
Two ninety. So approximate ಒಂದು ತ್ರೀ ಹಂಡ್ರೆಡ್ ಒಳಗಡೆನೆ ಎಲ್ಲ ಐಟಮ್ಸು ಬರುತ್ತೆ.
ಒಳಗಡೆ ಇದೆ, ಒಳಗಡೆ ಇದೆ. ಫ್ಯಾನ್ಸಿ ಐಟಮ್,
ಓಕೆ, ಅಂಡ್ ಒನ್ ಟ್ವೆಂಟಿಲಿಂದ ಸ್ಟಾರ್ಟ್ ಆಗಿ ತ್ರೀ ಹಂಡ್ರೆಡ್ ಒಳಗಡೆ ನಿಮಗೆ ಒಳ್ಳೆ ಇರೋ ಕ್ವಾಲಿಟಿ ಫ್ರಾಕ್ಸ್ ಅನ್ನೋದು ಸಿಗುತ್ತೆ ಫ್ರೆಂಡ್ಸ್. ಇದರಲ್ಲಿ ತ್ರೀ ಕಲರ್ಸ್ ಇದೆ, ಒಂದು ಬ್ಲೂ ಇದೆ ಅಂಡ್ ಪಿಂಕ್, ಒಂದು ಯೆಲ್ಲೋ ಇದೆ. ಪ್ಯಾಟರ್ನ್ ಸರ್ ಇದು ಡಿಫ್ರೆಂಟ್ ಆಗಿದೆ.
ಫ್ರಾಕ್ ಫ್ಯಾನ್ಸಿ ಇದೆ.
ಹ್ಮ್
One year, two year, three year,
one year to one year two year three year ವರೆಗೂ ಸಿಗುತ್ತೆ.
three year three ಹಾಂ ಹಾಂ
ಇದು range
One seventy.
One seventy rupees. ತುಂಬಾನೇ ಚೆನ್ನಾಗಿದೆ. ತ್ರೀ ಕಲರ್ಸ್ ಇದೆ, orange, pink and dark pink. ಇದೇನು ಸ್ಯಾಟಿನ್ ಫ್ಯಾಬ್ರಿಕಾ?
Satin fabric madam, ಕಮ್ಮಿ rate.
Okay, satin digital printed ಬಂದಿದೆ, ವಿತ್ ಲೈನಿಂಗ್ ಒಳಗಡೆ ಕೊಟ್ಟಿದೆ. ಲೈಫು ಬರುತ್ತೆ ಈ ತರ ಫ್ರಾಕ್ ಎಲ್ಲ.
ಮೂರು ಕಲರು.
ಒಂದು ಡಾರ್ಕ್ ಪಿಂಕ್ ಇದೆ, ಮಸ್ಟರ್ಡ್ ಎಲ್ಲೋ ಒಂದಿದೆ, ಗ್ರೇ ಕಲರ್ ಒಂದಿದೆ. ಸೊ ಸ್ಲೀವ್ ನೋಡಿ, ಬಟರ್ಫ್ಲೈ ಸ್ಲೀವ್ ಬಂದಿದೆ, ಡಿಫ್ರೆಂಟ್ ಆಗಿದೆ. ರೇಂಜ್ ಸರ್ ಇದು?
One ninety.
Just one ninety rupees.
ಹಾಂ, ನೂರ ಟ್ವೆಂಟಿ ತರ್ಟಿ, ಮೂರು ವರ್ಷದಿಂದ ಹತ್ತು ವರ್ಷ.
ಯಾವ ಸೈಜ್ ಇಂದ ಯಾವ ಸೈಜ್ ವರೆಗೂ ಸಿಗುತ್ತೆ? ಓಕೆ, ಆಲ್ಮೋಸ್ಟ್ ಟೆನ್ ಇಯರ್ಸ್ ವರೆಗೆ ಬರುತ್ತಲ್ಲ, ಅದಕ್ಕೆ ಮೇಲೆ ಸಿಗಲ್ಲ ಈ ತರ ಫ್ರಾಕ್ಸ್ ಎಲ್ಲ.
ಹಾಂ ಹಾಂ
ಫ್ರೆಂಡ್ಸ್, ಶಾಪ್ಗೆ ಡೈರೆಕ್ಷನ್ಸು, ಲ್ಯಾಂಡ್ಮಾರ್ಕು ನೋಡೋಣ. ಇದು ಬಂದು ಚಿಕ್ಕಪೇಟ್ ಮೇನ್ ರೋಡು. ಇಲ್ಲಿ ಸುದರ್ಶನ್ ಸಿಲ್ಕ್ ಪಕ್ಕದಲ್ಲಿ ನಿಮಗೆ ಹೋಟೆಲ್ ವಿಜಯ್ ವಿಹಾರ್ ಅಂತ ಬರುತ್ತೆ. ವಿಜಯ್ ವಿಹಾರ್ ಹೋಟೆಲ್ ಪಕ್ಕದಲ್ಲಿ ಒಂದು ಚಿಕ್ಕ ದಾರಿ ಹೋಗುತ್ತೆ ಫ್ರೆಂಡ್ಸ್. ಸೊ ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಕೂಡ ಬರುತ್ತೆ. ಸೊ ಅದಕ್ಕಿಂತ ಇನ್ ಇನ್ನೂ ಮುಂಚೆನೇ ನಿಮಗೆ ಶ್ರೀ ಇಂಪೆಕ್ಸ್ ಅಂತ ಶಾಪ್ ಇದೆ, ಕಿಡ್ಸ್ ವೇರ್ ಶಾಪು. ಇಲ್ಲಿ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಲೇಡೀಸ್ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಸಿಕ್ಸ್ಟೀನ್ ಸೈಜಿಂದ ಅಪ್ ಟು ಫಾರ್ಟಿ ಫೋರ್ ತನಕ ಸೈಜಸ್ ಅವೈಲಬಲ್ ಇದೆ ಆ್ಯಂಡ್ ಬೆಸ್ಟ್ ಆ್ಯಂಡ್ ರೀಸನಬಲ್ ಪ್ರೈಸಸಲ್ಲಿ ಸಿಗುತ್ತೆ. ಹೋಲ್ಸೇಲ್ ಕ್ವಾಂಟಿಟಿ ಯಾರಿಗಾದ್ರೂ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ರೀಟೇಲ್ ಕೂಡ ಕೊರಿಯರ್ ಅವೈಲಬಲ್.